ಯಾವ ಪುಣ್ಯ ಭೂಮಿಯಲ್ಲಿ ಯಾವ ಮಹಾಪುರುಷ ಸಾಧನೆಗೈದರು ಎಂಬುದು ನಾವು ಬಹುಶಃ ತಿಳಿಯದೇ ಹೋದಂತಿದೆ. ನಮ್ಮ ಪಕ್ಕದಲ್ಲಿರುವ ಗ್ರಾಮಗಳಲ್ಲಿಯೇ ಎಷ್ಟು ಅಮೂಲ್ಯವಾದ ಐತಿಹಾಸಿಕ ಸ್ಮೃತಿಗಳು ಮಣ್ಣಿನೊಳಗೆ ಮಲಗಿವೆ ಎಂಬುದು ಅರಿವಿಗೆ ಬರುವುದಿಲ್ಲ. ಆದರೆ ಹುಡುಕುತ್ತಾ ಹೋದರೆ ಅಚ್ಚರಿಗಳು ಕಣ್ಣೆದುರು ಬಂದು ನಿಲ್ಲುತ್ತವೆ. ಅಂತಹ ಒಂದು ಅಚ್ಚರಿಯ ತಾಣವೇ ವಿಜಯನಗರ ಜಿಲ್ಲೆಯ KUDLIGI ತಾಲೂಕಿನ ಹಿರೇಹೆಗ್ಡಾಳು ಗ್ರಾಮದಲ್ಲಿರುವ ಪವಿತ್ರ ಮಠ. ಈ ಮಠದ ವಿನ್ಯಾಸ, ಅದರ ವಾಸ್ತುಶಿಲ್ಪ, ಕಪ್ಪು ಕಲ್ಲಿನಲ್ಲಿ ಮೂಡಿರುವ ಕಲ್ಲೇಶ್ವರ ಅಥವಾ ಸ್ಥಳೀಯರು ಕರೆಯುವ ನಗರೇಶ್ವರ ದೇವಾಲಯ, ಅದ್ಭುತ ಕಲೆ ಇವೆಲ್ಲವೂ ಚಾಲುಕ್ಯರ ಅಂತಿಮ ಯುಗ ಮತ್ತು ವಿಜಯನಗರೋತ್ತರ ಕಾಲ ನೈಪುಣ್ಯತೆಯನ್ನು ನೆನಪಿಸುತ್ತವೆ. ಪಕ್ಕದಲ್ಲಿ ತಂಗಾಳಿ ಮಂಟಪ, ಕಲ್ಲಿನ ಗೋಡೆಗಳು, ಹನ್ನೆರಡು ಕಂಬದ ಆಲಯ ಇವುಗಳೆಲ್ಲವೂ ಶಿಲ್ಪಿಯ ಶ್ರದ್ಧೆ ಮತ್ತು ಭಕ್ತಿಯ ಅಮರ ಸಾಕ್ಷಿಗಳಾಗಿವೆ. ಮಠದ ಒಳಭಾಗದಲ್ಲಿ ಮಹಾಪುರುಷರ ಧ್ಯಾನ ಗದ್ದುಗೆ, ಅದೇ ಪಕ್ಕದಲ್ಲಿ ಅವರ ಪ್ರಸಾದ ತಯಾರಿಕೆ, ಅಡಿಗೆ ಕೋಣೆ, ಪೂಜೆಗಾಗಿ ಪ್ರತ್ಯೇಕ ಬಾವಿ ಮತ್ತು ಅವರು ಐಕ್ಯವಾದ ನಂತರ ನಿರ್ಮಿಸಲ್ಪಟ್ಟ ಪವಿತ್ರ ಗದ್ದುಗೆ, ಈ ಎಲ್ಲವೂ ಆಧ್ಯಾತ್ಮಿಕ ಪರಂಪರೆಯ ಜೀವಂತ ಗುರುತುಗಳಾಗಿವೆ. ಸ್ಥಳೀಯರ ಮಾತಿನ ಪ್ರಕಾರ ಈ ಮಹಾಪುರುಷರ ಹೆಸರು ಶೀಲವಂತ ಸ್ವಾಮಿಗಳು. ಪ್ರತಿ ವರ್ಷ ಶಿವರಾತ್ರಿಯಂದು ಇಲ್ಲಿ ಅಭಿಷೇಕ ಮತ್ತು ಧ್ಯಾನ ಇಂದಿಗೂ ಇಲ್ಲಿನ ಸಾರ್ವಜನಿಕರು ಮಾಡುತ್ತಿರುವುದು ನಾವು ಕಾಣಬಹುದು. ಆದರೆ ಅವರ ಜೀವನದ ಕುರಿತು ಸ್ಪಷ್ಟ ಮಾಹಿತಿ ಇಲ್ಲದೆ ಇರುವುದು ಈ ಯುಗದ ಬೇಸರದ ಸಂಗತಿ.
ಹಿರೇಹೆಗ್ಡಾಳು ಹಿರೇಮಠ ಆ ಶೀಲವಂತ ಸ್ವಾಮಿ ಅಂತ ಸ್ಥಾಪನೆ ಇಲ್ಲಿ ಅವರು ಐಕ್ಯ ಆಗಿರೋದು ಕಡೆ ಇಲ್ಲೊಂದು ಭಾಗದಾಗ.
ಹ್ಞೂ
ವರ್ಷ ಶಿವರಾತ್ರಿ ಆರಾಧನೆ ವರ್ಷ ನಡೆಸ್ತಾ ಇದ್ದೀವಿ.
ಹಿರೇಮಠ ಅಂತ ಇದ್ರ ಹೆಸರು.
ಹಾಂ
ಇದಕ್ಕೆ ಸುಮಾರು ಸಾವಿರಾರು ವರ್ಷದ ಇತಿಹಾಸ ಇದೆ. ಇದಕ್ಕೆ ಬೇಕಾದಂಥ ಕೆಲವು ದಾಖಲೆಗಳು ಇದಾವೆ ಅಂತ ಹೇಳ್ತಾ ಇದ್ದಾರೆ ಒಬ್ಬರು ಮನೆಯಲ್ಲಿ.
ಹಾಂ
ಆ ಮಠದ ಸ್ವಾಮಿಯರಿಗೆ ಸಮ ಮಠದ ಪಕ್ಕದಲ್ಲಿ ಅವ್ರಿಗೆ ಒಂದು ಗದಿಗೆ ಮಾಡಿದೆ, ಅವ್ರು ಶಿವದಿನ ಆಗಿರ್ತಕ್ಕಂಥ ಗದಿಗೆ ಮಾಡಿದೆ.
ಹಾಂ
ಆ ಗದಿಗೆ ಪ್ರತಿ ವರ್ಷ ಶಿವರಾತ್ರಿ ದಿವಸ ಜಾಗರಣೆ ಮಾಡ್ತಾ ಇದ್ದಾರೆ. ಆ ಮಠದಿಂದ ಒಂದು ಅವ್ರ ದೇವಸ್ಥಾನಕ್ಕೆ ಬರ್ತಕ್ಕಂಥ ಪೂಜೆಗಾಗಿ ಒಂದು ಬಾವಿ ಕೂಡ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಆಮೇಲೆ ಅ- ಅಲ್ಲಿಂದ ನೀರು ತಂದವರು ಅಭಿಷೇಕ ದೇವರಿಗೆ ಅಭಿಷೇಕ ಮಾಡ್ತಾ ಇದ್ರಂತೆ. ಅವ್ರು ಕುತ್ಕೊಳ್ಳೋಕೆ ಮುಂದೆ ಮ- ತಂಗಾಳಿ ಮಂಟಪ ಅಂತ ಒಂದು ಮಂಟಪ ಮಾಡಿದ್ದಾರೆ. ಅದರ ಪಕ್ಕದಲ್ಲೇ ಅವರಿಗೆ ಅಡಿಗೆ ಕೋಣೆಯನ್ನು ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ.
ಬಾವಿ ತೋರಿಸ್ತೀರಾ?
ಹಾಂ,
ಹ್ಞೂ, ಇಲ್ಲೇ ಐತೆ.
ನೋಡ, ಹುಳ ಹುಪ್ಪಳ ಹಿಡ್ದಾವ, ಸ್ವಲ್ಪ ಶಬ್ದ ಮಾಡ್ಕೊಂಡು ಹೋಗ್ರಿ ಯಜಮಾನ್ರು.
ಇಲ್ಲ ಇಲ್ಲ,
ಎಷ್ಟು ಚೆನ್ನಾಗಿತ್ತು ಗೊತ್ತ್ರಿ ಇದು? ಏ ಕೈಯಾಗ ಭಾಳ ಚೆನ್ನಾಗೈತಿ ಇದು.
ಹಾಂ, ಅಲ್ಲ ಕಲ್ಲು ಕಾಣ್ತಾವಲ್ರಿ.
ಹ್ಞೂ ಹ್ಞೂ
ಇವೆಲ್ಲ ಬ್ಯಾಡ ಬಿಟ್ಟವ್ ನೋಡಿ.
ಇಲ್ಲಿ ಇಳಿಯಾಕೈತಲ್ಲ ಪಾಯಿಂಟ್ಗೆ.
ಹ್ಞೂ ಏ ಹಿಂಗೆ ಹತ್ತಾಗ ಮೆಟ್ಲದ.
ಹ್ಞೂ, ಹತ್ತಕ್ಕೆ ಇಳಿಯಕ್ಕೆ ಮೆಟ್ಲು
ಹ್ಞೂ
ಕ್ಲೀನ್ ಮಾಡ್ಬೇಕು ನೀವು ಇದು.
ವರ್ಷ ಮಾಡ್ತೇವ್ರಿ.
ಬೈಲು ಮಾಡಕ್ಕೆ ಏ ಸುತ್ತ ಇದೆ ಕಟ್ಟಿದೆ, ನೀರು
ಹ್ಞೂ.
ಕಾಯಕವಿಲ್ಲದ ದೇವರ ನೋಡಲಾರೆ, ಮನದೊಳಗೆ ಕಾಣುವ ಆತನ ಕಾಣದಿದ್ದರೆ ಭಕ್ತಿಯ ಹಾದಿಯೇ ಅಸಾಧ್ಯ ಎಂಬ ಬಸವಣ್ಣರ ವಚನದಂತೆ ಜೀವಂತ ರೂಪ ಈ ಸ್ಥಳ.
ಬರ್ತಿತ್ತು ಅವಾಗ ಊರಿದ್ರಿಂದ. ಹ್ಞೂ.
ಮೌನದಲ್ಲೇ ಮಹಾತ್ಮವಿರುವ, ಕಲ್ಲಿನಲ್ಲಿ ನಾಡಿನ ನಂಬಿಕೆ ಇರುವ, ಇತಿಹಾಸದೊಳಗೆ ಲೀನವಾದ ಶ್ರದ್ಧೆಯ ಶಿಲಾ ಸ್ಮಾರಕ ಹಿರೇಹೆಗ್ಡಾಳಿನ ಈ ಮಠ.